ಗೋಲಿ ಎರಡು ಟ್ರೈ ಐಟಮ್ಮು ಗೋಲಿಯಪ್ಪ. 10, 15, 15, 15, 20, 20, 20, 20, 25, 25, 25, 25, 28, 29, 29, 30, 30 ಬರ್ಕಮ್ಮಮ್ಮ. ಹಾಂ, ಸೈಜ್ ಐತೆ ನೋಡಪ್ಪ, ಸೈಜ್ ಐತೆ ನೋಡಪ್ಪ, ಇದು ಪರವಾಗಿಲ್ಲ. ಟಾಪ್ ಮಾಲ್. ಇದು 26, 26, 27, 28, 29, 30, 30, 31, 32, 33, 34, 35, 36, 37, 38, 39, 40, 40, 41, 42, 43, 44, 45, 45, 45, 45, 45, 45. ಇವು ಗೋಲಿ ನೋಡಪ್ಪ, ಗ್ರೀನು ಗ್ರೀನು. 24, 25, 26, 27, 28, 29, 30, 30, 30, 30 ರೂಪಾಯಿ ಬರೋ.
ಯಾಕೋ?
20, 20, 30, 30, 35, 35, 35, 36, 36, 37, 38, 39, 40, 40, 41, 42, 43, 44, 45, 46, 47, 48, 48, 48, 50, 50, 50, 50, 50, 51, 51, 51, 52, 52, 53, 53, 53, 54, 55, 55, 55, 56, 56, 56, 57, 57, 58, 58, 59, 59, 60, 60, 60, 61, 61, 61, 62, 63, 63, 64, 65, 65, 66, 66, 67, 67, 68, 68, 69, 69, 70, 70, 70 ಒಂದು ಸರಿ, 70 ಎರಡು ಸರಿ, 70 ಮೂರು ಸರಿ.
50.
70, 70, 80, 80, 80, 90, 90, 100, 100, 100, 105, 105, 105, 110, 110, 110, 115, 115, 115, 115, 116, 116, 117, 117, 118, 120, 120, 121, 121, 122, 122, 123, 123, 124, 125, 126, 127, 128, 129, 130, 130, 131, 132, 133, 140, 134, 135, 135, 136, 136, 137, 137, 137, 138, 138, 139, 139, 140, 140, 140.
ಮೂವರು ನಂದು ನನಗೆ ಅಂತ.
10, 10, 10, 15, 15, 15, 15, 15, 15, 20, 20, 20, 20, 20, 20, 25, 25, 25, 25, 25, 25, 30, 30, 30, 30, 35, 35, 35 ಬರೆಯಪ್ಪ.
25 25 26 26 26 26 26 ರೂಪಾಯಿ ಬರೆಯಪ್ಪ. 50 50 55 55 60 60 65 65 70 70 70 75 75 75 75 75 80 80 80 80 ಒಂದ್ಸರಿ 80 81 81 ರೂಪಾಯಿ ಬರೆಯಪ್ಪ. ಇದೊಂದು ಒಂದು ಕ್ರೇಟ್ ನೋಡಪ್ಪ, ಇದು ಚೆನ್ನಾಗೈತೆ. 50 50 50 51 52 52 52 55 60 60 65 65 65 70 70 70 75 75 75 75 76 76 76 77 77 77 77 78 78 78 79 79 80 80 80 ಬರೀ. 25 30 35 35 40 40 41 42 43 44 45 46 47 48 49
50.
50 50 51 60 65 80 80 80 85 85 85 85 ಒಂದು ಸರಿ, 85 ಎರಡು ಸರಿ, 85 ಮೂರು ಸರಿ. 55 55 55 60 60 60 65 65 65 70 70 70 75 75 75 75 75, 80 80 80 80 80, 85 85 85. 60 65 65 65 70 70 70 75 75 75 80 80 80 85 85 85 85 85 85 85 ಒಂದು ಸರಿ, 85 ಎರಡು ಸರಿ, 85 ಮೂರು ಸರಿ.
20, 125, 130, 135, 140, 145, 150, 155, 160, 165, 170, 175. ಅಣ್ಣ 200 ಮೇಲೆ,
ಗೊತ್ತಾಯ್ತಲ್ಲ ಅಣ್ಣ,
200 ಮೇಲೆ, 200 ಗ್ರಾಮ್ ಒಳಗಡೆ ಕಾಯಿ ಇಲ್ಲ, 200 ಗ್ರಾಮ್ ಮೇಲೆ, 200 ಗ್ರಾಮ್ ಮೇಲೆ ಕಾಯಿ.
ಮೇಲೆ ಮೇಲೆ ಮೇಲೆ
170, 170, 175, 175, 180, 180, 181, 182, 183, 184, 185, 185, 186, 187, 188, 189, 190, 190 ಬರ್ಕೊಳಪ್ಪ.
ಮೂರು ಕ್ರೇಟ್ ಇರೋದು.
ಅಲ್ಲಿಂದ ಆಚೆಗೆ ಮಾಮ.
150, 180, 180, 180, 185, 190, 200, 200, 201, 202, 203, 204, 205, 206, 207, 208, 209, 210, 210, 211, 212, 213, 214, 215, 216, 217, 218, 219, 220, 220, 220, 221, 222, 222, 223, 223, 223 ಬರ್ಕಪ್ಪ. 35, 40, 45, 50, 55, 60, 65, 65, 70, 75, 75, 80, 80, 80, ಒಂದು ಸರಿ, 80 ಎರಡು ಸರಿ, 80 ಮೂರು ಸರಿ. ಆಯಿತು ಆಯಿತು.
ನಾವು ಒಪ್ಕೊಂಬೇಕಲ್ಲ
ಹಾಂ ಆಯಿತು.
ಜೀರೋ.
40, 50, 55, 60, 65, 70, 70, 75, 75, 80, 80, 80 ಒಂದು ಸರಿ, 80 ಎರಡು ಸರಿ, 80 ಮೂರು ಸರಿ.
ಕೂಗ್ಮಮ್ಮ 60 ಕೂಗ್ಮಮ್ಮ.
37, 60, 60, 60, 65, 70, 70, 70, 75, 75, 80, 80, 80, 85, 85, 85, 85, 90, 90, 90, 95, 95, 95, 100, 100, 100, 100, 101, 101, 101, 101, 101 ರೂಪಾಯಿ ಬರ್ಕಪ್ಪ.
70.
60 60 80 80 80 85 85 90 90 95 95 100.
80 ಸುಮ್ಮನೆ 90. ಅವ್ರ ಹೆಸರು ಬರ್ಸ್ಕೊಳಕ್ ಅವರು, ನನ್ನ ಹೆಸರು ಬರಲಿ.
ಇಲ್ಲಣ್ಣ, ಆ ಥರ ಏನಿಲ್ಲ.
ನೀವು
ಅಲ್ಲ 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 ಇಲ್ಲ, ಅದು ನಿಲ್ಸ್.
ನೀವು ನೀನು ಆಕ್ಷನ್ ನಿಲ್ಲಿಸ್ಬಿಡ್ದು, ಬ್ರೇಕ್ ಆಯ್ತದು.
ಇಲ್ಲ ಇಲ್ಲ, ಬ್ರೇಕ್ ಆಗಲಿ.
ಕರಿ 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 ಕರಿ.
ಇಲ್ಲ, ಇರೋಣ ಒಂದು ನಿಮಿಷ ಅಣ್ಣ.
ನಾವು ಅವಮಾನಪ್ಪನ ಕೇಳಿದ್ದು.
ಹಂಗಲ್ಲಣ್ಣ, ಅಲ್ಲ,
ಅವರು ನಮ್ಗೆ ವಾಪಸ್ ಬಂದವರಲ್ಲ ಅವರು.
ಈಗ ಏನಾಗೈತೆ, ಇದು ಟಾಕ್ ಹಂಗೆ ಆಗ್ತಾ ಇರೋದು. ಒಳ್ಳೇದಾಯ್ತು ನೀನು ಹೇಳಿದ್ದು. ಸುಮ್ಮನೆ ಇಲ್ಲಿ ಬಿಲ್ಡಪ್ ತಗೊಳಕ ಹೆಸರು ಬರ್ಸ್ಕೊಳಕ್ ಬರ್ತಾವ್ರೆ. ಅಲ್ಲ, ಕೇಳಿಸ್ಕೊಳ್ರೆ, ಕೇಳಿಸ್ಕೊಳ್ರ ನಾವು.
ಇಲ್ಲ, ಅವ್ರ ಮಾತು ಕೇಳ್ರಿ.
ಇಲ್ಲಿ ಏನಾಗ್ಬಿಟ್ಟದೆ, ಸುಮ್ಮನೆ ನಾವು ಫೋನ್ಗಳು ಮಾಡಿ ಮಾಡಿ ಕರೀತೀರಂತ ಏನೋ ನಮ್ಗೆ ಮಾರಕ್ಕಾಗ್ದಿರ. ಇನ್ನೇನು ನಮಗೆ ಕೆಲಸ, ಅದೇ ಕೆಲಸ ಇಲ್ಲ, ಕಾಲಿಗೆ ಇಲ್ಲಿ ಹಾಕ್ಕೊಂಡಿದ್ದೀರಿ.
ಇರ್ಬೋದೇನೋ ಒಂದೆರಡು. ಅವನು ಎಷ್ಟು ಸರಿ ಬರ್ತಾನ ಫೋನ್ ಮಾಡೋನು? ಎರಡು ಸರಿ ಬರ್ತಾನೆ, ಮೂರು ಸರಿ ಅವನು ಬರಲ್ಲ ಅಣ್ಣ.
ಅದೇ ಅವನು ಹಂಗಾಗಿ ಬಿಲ್ಡಪ್ ತಗೊಳಕ್ ಇವಂತೆ. ಹಂಗಾಗಿ ಇಲ್ಲಿ ಆಕ್ಷನ್ ಮಾಡೋರು ಯಾರನ್ನು ಬಿಟ್ಟು ಹೋಗಲ್ಲಣ್ಣ, ಇವಕ್ಕೂ ಬಿಟ್ಟಿಲ್ಲ. ಈಗ ನೀವು ದುಡ್ಡು ಕೊಟ್ಟು ಹೋಗ್ಲಿಲ್ಲ ಅವತ್ತು
1-2 ರೂಪಾಯಿ ಉಳಿಬೇಕು ಎಲ್ಲರೂ, ಕೊಟ್ಬಿಟ್ಟು ಹೋಗ್ಬೇಕು.
ಅಡ್ವಾನ್ಸ್ ಕೊಟ್ಟೋಗ್ಬಿಟ್ರೆ 2 ದಿನ ತಗೊಂಡ್ರೆ
ವ್ಯವಹಾರ ಅಂದ್ರೆ
ಮತ್ತೆ?
ಅಲ್ಲ, ಇವು ನೀವು ತಗೊಂಡೋಗಿದ್ದೆಲ್ಲ ಫುಲ್ ತುಂಬಿದ್ರಿ ತಾನೆ, ಒಂದು ಕ್ರೇಟ್ ಏನು ಬಿಡಲಿಲ್ವಲ್ಲ.
ಹಾ, ಯಾವ್ದೋ 2-3 ಬೇಕಾದ
ಜನ ಕಾಮೆಂಟ್ಸ್ ಮಾಡೋದು ಹೇಳ್ತೀವಿ ಅಲ್ವಾ?
ಅಲ್ಲ, ಹಂಗಾಗಿ ಅಣ್ಣ,
ಕೇಶವ ಅವ್ರೆ, ಸಹಜ ಬರೋದದು.
ಹಾಂ,
ವ್ಯಾಪಾರ ಮಾಡಿದ್ರೆ ಮನೆ ಅಂದ್ಮೇಲೆ ಬರ್ತಿದ್ದೆ. ನಿಮ್ ಕೆಲಸ ನೀವು ಮಾಡ್ರಿ.
ಅಲ್ಲ ಹೇಳೋದು ಟಾಕು ಎಲ್ಲಿ ಎಲ್ಲಿಗೆ ಹೋಗ್ತದೆ ಅಂತ,
ಎಲ್ಲಿ ನಿಂತಿದ್ದು?
185ಕ್ಕೆ.
ಬಿಲ್ಡಪ್ ತಗೊಳಕ ಹೋಗ್ತದೆ
85
ఊరే రివర్స్ గేర్ అవ్వ అన్న రివర్స్ గేర్
ಅಂತ. ಹಂಗಾಗಿ ಏನಪ್ಪ,
ಸಾವಿರ ಬರ್ಲಿ, ನಿಮ್ ಕೆಲಸ ನೀವು ಮಾಡ್ಬೇಕು.
నూరే కుంగಣ
ಬರೀ ಬರ್ಸೋರು ಸುಮ್ಗೆ ಬರೋರು ಯಾರು ಬರಬೇಡ್ರಿ. ಬೇಕಾದರೆ ಆರಾಮಾಗಿ ಬರ್ರಿ, ಇನ್ನೂ ಆರಾಮಾಗಿ ಒಳ್ಳೆ ಟಿಫನ್ ಕೊಡವ. 90 95 95 100 100 100 105 105 110 110 110 115 115
ಇರ್ಲಿ, ಇನ್ನೊಂದ್ಸಲಿ 95 ಹೋಗ್ಲಿ ಬಿಡು.
రేట్ అవుతాను
115. ಏ, ಇನ್ನೊಂದು ಕ್ರೇಟ್ ಸುರಿ ಇದು
అమ్ముతారు. రేట్ హీరో
ಪ್ರಕಾಶ.
సరుకు బాగుంది, రేట్ ఇవ్వాలి కదా.
115 115
100 రూపాయలు బాడిగ ఇవ్వాలి కదా.
ಇನ್ನೊಂದು ಕ್ರೇಟ್ ತೆಗಿ, ತುಂಬ ಇನ್ನೊಂದು ಕ್ರೇಟ್ ತೆಗಿ
115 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
ತೆಗೀರಿ ಇದು.
ಏ ಗೋಡಿ
115. ಹಾಕು ಹಾಕು, ಇಲ್ಲ ಹಾಕು.
ಬೇಕಿಲ್ಲ. ಹಿರಿಯೂರು ಹಿರಿಯೂರು.
115 115 115 ಹಾಂ 115 115 115 116 117 117 117 118 118 118 119 119 ಅನಂತಪುರದ 119 119 119 120 120 120 120 120 121 121 ಒಂದು ಸರಿ, 121 ಎರಡು ಸರಿ, 121 ರೂಪಾಯಿ ಬರೆಯಪ್ಪ ನೋಡ್ರಿ.
ಯಾಕೆ ಹಿಂಗಾಯ್ತು ಅಂತ ಆಗ್ತಾ ಇರೋದು ಅದು ಅರ್ಥ ಆಯ್ತಾ? ಜಿರಾತಲ್ಲ ಕೈ ಕಾಮನ್ ಇದೆ ಜಿರಾತಲ್ಲ. ಅದೇ ಅಲ್ಲ, ರೈತರದ್ದು ಪಾಪ ಏನು ಮಾಡ್ತಾರೆ?